ವಿವಿಧ ಸಂಘಟನೆಗಳ ವೇದಿಕೆಯಿಂದ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಮತ್ತು ಮನವಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ವಿವಿಧ ಸಂಘಟನೆಗಳ ವೇದಿಕೆಯಿಂದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೆ ರಾಜ್ಯಪಾಲರ ವಿರುದ್ಧ ಘೋಷಣೆಯನ್ನ ಕೂಗುತ್ತಾ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಹತ್ತಿರ ರಾಜ್ಯಪಾಲರ ಪ್ರತಿಕೃತಿ ದಹನ ಮಾಡಿ ಪ್ರತಿಭಟಿಸಿ ತಹಶೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಿಐಟಿಯುನ ಮುಖಂಡ ಗೈಬು ಜೈನಖಾನ್, ಜನಪರ ಟ್ರಸ್ಟ್ನ ಅಧ್ಯಕ್ಷ ಸುಭಾಷ್ ಗೋಡ್ಕೆ, ನಾಗಪ್ಪ ಸಂಗೊಳ್ಳಿ, ಪಡಿಯಪ್ಪ ಕ್ವಾರಿ ಪ್ರತಿಭಟನಾ ನಿರತರನ್ನ ಉದ್ದೇಶಿಸಿ ಮಾತನಾಡಿದರು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ನಿವೇಶನ ಹಂಚಿಕೆ ವಿಚಾರದಲ್ಲಿ ಆರೋಪಕ್ಕೆ ಸಂಬಂಧಿಸಿದಂತೆ ನಿಮ್ಮ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಯಾಕೆ ಅನುಮತಿ ನೀಡಬಾರದೆಂದು ಹೇಳಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ರಾಜ್ಯದ ರಾಜ್ಯಪಾಲರಾದ ಥಾವರ್ಚಂದ್ ಗೆಹ್ಲೋಟ್ ಅವರು ಕಾರಣ ಶೋಕಾಸ್ ನೋಟಿಸ್ ನೀಡಿದ್ದನ್ನ ಹಾಗೂ ಒಂದು ಚುನಾಯಿತ ಸರ್ಕಾರವನ್ನು ಅಸ್ಥಿರಗೊಳಿಸುವ ಕುತಂತ್ರ ಹಾಗೂ ಬಿಜೆಪಿಯ ಕೈಗೊಂಬೆಯಾಗಿ ಕೆಲಸ ಮಾಡುತ್ತಿರುವುದು ರಾಜ್ಯಪಾಲರ ನೀತಿ ಮತ್ತು ರಾಮದುರ್ಗ ತಾಲೂಕಿನ ವಿವಿಧ ಸಂಘಟನೆಗಳು ತೀವ್ರವಾಗಿ ಖಂಡಿಸಿದೆ. ಕರ್ನಾಟಕ ರಾಜ್ಯಪಾಲರ ಕಚೇರಿಯು ಈಗ ಅಧಿಕೃತವಾಗಿ ಬಿಜೆಪಿಯ ಕೈಗೊಂಬೆಯಾಗಿ ನಡೆದುಕೊಳ್ಳುತ್ತಿರುವುದು ಪ್ರಜಾಪ್ರಭುತ್ವದ ಆರೋಗ್ಯದ ದೃಷ್ಟಿಯಿಂದ ಖಂಡಿತ ಒಳ್ಳೆಯದಲ್ಲ. ಇದನ್ನು ನಾವು ಖಂಡಿಸುತ್ತೇವೆ. ಈ ಸಂದರ್ಭದಲ್ಲಿ ಜಿಎಂ ಜೈನೇಖಾನ್, ನಾಗಪ್ಪ ಸಂಗೊಳ್ಳಿ, ಸಿಐಟಿಯು ಕಾರ್ಮಿಕ ಸಂಘಟನೆ ಮುಖಂಡರಾದ ಶಬ್ಬೀರ್ ಖಾಜಿ, ಫೈರೋಜ್ ಪಠಾಣ್, ಅಂಜುಮನ್ ಇಸ್ಲಾಂ ಕಮಿಟಿಯ ಕಮಿಟಿ ಮಳಿಯಪ್ಪ ಬಿ ಮಾದರ್, ದುರ್ಗಪ್ಪ ಮಾದರ್, ಮಾದಿಗ ಮೀಸಲಾತಿ ದಲಿತ ಸಂಘರ್ಷ ಸಮಿತಿ ಮುಖಂಡರು ಪಡಿಯಪ್ಪ ಕ್ವಾರಿ, ಕರ್ನಾಟಕ ಪ್ರದೇಶ ಕುರುಬ ಸಂಘ ಮುಖಂಡರು ಸುಭಾಷ್ ಕುರ್ಕೆ, ಜನಪರ ಟ್ರಸ್ಟ್ ಅಧ್ಯಕ್ಷರು ಬಾಬು ಹುದ್ದಾರ್ ಮತ್ತು ಇನ್ಸಾಫ್ ಕಮಿಟಿ ಅಧ್ಯಕ್ಷ M K Yadwad, A P J Abdul Kalam association ಇನ್ನಿತರರು ಉಪಸ್ಥಿತರಿದ್ದರು.
ಮೈಸೂರು ನಗರ ಪ್ರಾಧಿಕಾರದಲ್ಲಿ ನಡೆದಂಥ ಒಂದು ನಿವೇಶನದ ಹಗರಣದ ಭಾಗವಾಗಿ ಅದು ಒಂದು ನೆಪ ಇಟ್ಕೊಂಡ್ ಕೆಲಸ, ಇದರಲ್ಲಿ ಮುಖ್ಯಮಂತ್ರಿಯ ಕೈವಾಡ ಇದೆ ಅಂಥೇಳಿ ಹೇಳುವಂಥ ಈ ವಿರೋಧ ಪಕ್ಷದ ಕೆಲವು ನಾಯಕರು ಏನಿದ್ದಾರೆ, ಅವ್ರಿಗೇನಾದರೂ ಬುದ್ಧಿ ಐತೆಯೋ ಇಲ್ಲೋ ಅಂತ ಗೊತ್ತಿಲ್ಲ ನಮಗೆ. ಆಗಲಿ, ಏನೋ ಹಗರಣ ಆಗಿರ್ಬೋದಾ? ಹಗರಣ ಆಗಿದ್ರೆ ಈಗಾಗಲೇ ಎರಡು ಸಾವಿರದ ಆರರಿಂದ ಅದು ಒಂದು ತನಿಖೆಯಲ್ಲಿ ಇದೆ. ಈಗ ಏಕಸದಸ್ಯ ಪೀಠಿಗೆ ಕೊಟ್ಟಿದ್ದಾರೆ. ಅದು ಪಿ ಎಸ್ ದೇಸಾಯಿ ಅಂತೇಳಿ ವಕೀಲರು ಏನಿದ್ದಾರೆ, ಅವರೊಂದು ಸಮಿತಿ ಮಾಡಿ ಕೆಲಸ ತನಿಖೆ ನಡೆಸ್ಯಾರ. ತನಿಖೆ ಆದಮೇಲೆ ಅದು ವರದಿ ಬರಬೇಕು. ವರದಿ ಆದಮೇಲೆ ಲೋಕಾಯುಕ್ತಕ್ಕೆ ಹೋಗ್ಬೇಕು. ಲೋಕಾಯುಕ್ತರು ಒಂದು ವರದಿ ತಯಾರು ಮಾಡಿ ಅದನ್ನು ಪ್ರಾಸಿಕ್ಯೂಷನ್ಗೆ ಕೊಟ್ಟ ಮೇಲೆ ಅವ್ರ ಮೇಲೆ ಏನಾದರೂ ಕ್ರಮ ತಗೋಬೇಕು, ಏನಾರ ತಪ್ಪು ಕಂಡು ಬಂದಿತ್ತಂದ್ರೆ. ಇವರು ಇಮ್ಮಿಡಿಯೇಟಾಗಿ ಏನು ಮಾಡಿಬಿಟ್ಟಾರಂತಂದ್ರೆ ರಾಜ್ಯಪಾಲರಿಗೆ ಇದನ್ನು ನೀವು ಕೂಡಲೇ ಪ್ರಾಸಿಕ್ಯೂಷನ್ಗೆ ಒಪ್ಪಿಸುವಂಥ ಕೆಲಸ ಮಾಡಬೇಕು ಅಂತೇಳಿ. ಇವ್ರಿಗೆ ಥಾವರ್ಚಂದ್ ಗೆಹ್ಲೋಟ ಏನು ನಮ್ಮ ರಾಜ್ಯಪಾಲರಿದ್ದಾರೆ, ಅವರು ಹಿಂದೆ ಮುಂದೆ ನೋಡದೆ ಇವತ್ತು ಕೇಂದ್ರ ಸರ್ಕಾರದಲ್ಲಿರುವಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಇವರ ಮಾತನ್ನ ಕೇಳಿ ಮತ್ತು ಇಲ್ಲಿಯೇ ಬಿ ಜೆ ಪಿಯ ಮುಖಂಡರ ಮಾತನ್ನು ಕೇಳಿ ಅವ್ರ ಕೈಗೊಂಬೆಯಾಗಿ ಇವತ್ತು ಇಮ್ಮಿಡಿಯೇಟ್ ಆಗಿ ಅವರಿಗೆ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಂತಂದ್ರೆ ಈ ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಸಂವಿಧಾನ ವಿರೋಧಿ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ಕೆಲಸ ಮಾಡಾಕತ್ತಾರ. ಯಾಕಂತಂದ್ರೆ ಈ ಹಿಂದೆ ಶಶಿಕಲಾ ಜೊಲ್ಲೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವ್ರ ಮೇಲೆ ಒಂದು ಹಗರಣ ಇತ್ತು, ಅದನ್ನು ತನಿಖೆ ಆಗೈತಿ. ತನಿಖೆ ಆಗಿ ಲೋಕಾಯುಕ್ತರು ತನಿಖೆ ಮಾಡಿ ವರದಿ ಕೊಟ್ಟಾರ. ವರದಿ ಕೊಟ್ಟರು ಸಹ ಪ್ರಾಸಿಕ್ಯೂಷನ್ಗೆ ಯಾಕೆ ಹೋಗ್ಲಿಲ್ಲ ಅಂತ ನಮ್ಮ ಪ್ರಶ್ನೆ. ಅದೇ ರೀತಿ ಕುಮಾರಸ್ವಾಮಿ ಅವ್ರ ಮೇಲೇನೂ ಹಗರಣಗಳದಾವ, ಅದು ಲೋಕಾಯುಕ್ತರು ತನಿಖೆ ಮಾಡ್ಯಾರ, ವರದಿ ತಯಾರೈತಿ, ಅದು ಯಾಕೆ ಪ್ರಾಸಿಕ್ಯೂಷನ್ಗೆ ಹೋಗ್ಲಿಲ್ಲ ಅನ್ನುವಂಥದ್ದು ನಾವು ಕೇಳಬೇಕಾಗೈತಿ. ಇದು ಯಾಕೆ ಇದನ್ನು ಮಾಡಾಕ್ತಾರಂತಂದ್ರೆ ಏ ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿಗಳ ಏನು ಸಾಮಾಜಿಕ ಕಲ್ಯಾಣ ಯೋಜನೆಗಳನ್ನ ಏನು ಕಾಂಗ್ರೆಸ್ನವ್ರು ಜಾರಿ ಮಾಡ್ಯಾರ, ಇವ್ರಿಗೆ ಅದನ್ನ ಆಗಿ ಬರುವಲ್ತ. ನಮ್ಮ ಕನ್ನಡ ಭಾಷೆ ಒಳಗೆ ಹೇಳ್ತಾರೆ ಹೊಟ್ಟಿಗಿಚ್ಚಿ ಅಂತ ಹೇಳಿ, ಅವ್ರಿಗೆ ಹೊಟ್ಟಿಗಿಚ್ಚಿ ಭಾಳ ಬಿದ್ದೈತಿ. ಹಿಂಗಾಗಿ ಹೆಂಗಾದ್ರೂ ಮಾಡಿ ಈ ಹಿಂದುಳಿದಂಥ ನಾಯಕ ಏನಿದಾನೆ, ಈಗ ದೇವರಾಜ ಅರಸು ಬಿಟ್ರೆ ಹಿಂದುಳಿದ ನಾಯಕರು ಸಿದ್ದರಾಮಯ್ಯ. ಆ ಸಿದ್ದರಾಮಯ್ಯನವರು ಏನ್ ಮುಖ್ಯಮಂತ್ರಿ ಆಗ್ಯಾರ, ಇವ್ರಿಗೆ ಹಂಗ ಬಿಟ್ರೆ ಇವ್ರು ಮತ್ತೆ ಇನ್ನೂ ಸ್ಟ್ರಾಂಗ್ ಆಕ್ಕಾರ, ನಮ್ಗೆ ಯಾವುದೇ ಅವಕಾಶ ಸಿಗೋದಿಲ್ಲ ಅಂತ ಹೇಳಿ ಹಿಂಬಾಗಿಲಿನಿಂದ ಬಂದ ಕೆಲಸ ಒಂದು ಯಾವುದೋ ನೆಪ ಇಟ್ಕೊಂಡ್ ಕೆಲಸ ಇವರ ರಾಜೀನಾಮೆ ಕೊಡಬೇಕು ಅಂತೇಳಿ. ಮೂಡಾದ ಹಗರಣ ಆಗಿದ್ರೆ ಪಾದಯಾತ್ರೆ ಮಾಡ್ಲಿ, ಹೋರಾಟ ಮಾಡ್ಲಿ, ಉಪವಾಸ ಸತ್ಯಾಗ್ರಹ ಮಾಡ್ಲಿ, ಬೇಕಾದ್ರೆ ಕರ್ನಾಟಕ ಬಂದ್ ಮಾಡ್ಲಿ, ಬೇಕಾದ ಮಾಡ್ಲಿ, ಅವ್ರದ್ದು ಹಕ್ಕಿದೆ ಅದು. ಆದ್ರೆ ಅದೇ ನೆಪದಲ್ಲಿ ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕನ್ನುವಂಥದ್ದು ಏನು ಮಾತಿದೆಯಲ್ಲ, ಇದು ಸಂವಿಧಾನ ವಿರೋಧಿ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ಐತಿ ಅನ್ನುವಂಥದ್ದು. ಯಾಕಂದ್ರೆ ಕರ್ನಾಟಕದ ಜನ ಎಲ್ಲ ನೋಡಾಕತ್ಯಾರ ನೋಡಾಕತ್ಯಾರ ಎಲ್ಲಾನು ಯಾರು ಸುಳ್ಳು ಯಾರು ಖರೆ ಅಂತೇಳಿ. ಅದಕ್ಕೆ ದಯವಿಟ್ಟು ನಾವು ರಾಜ್ಯಪಾಲರಿಗೆ ವಿನಂತಿ ಮಾಡ್ಕೊಳತ್ತೀವಿ, ನಿಮ್ಮ ರಾಜ್ಯಪಾಲರನ್ನ ವಾಪಸ್ ಕರೆಸ್ಕೋರಿ, ಇವರನ್ನ ತೆಗೆದು ಹಾಕ್ರಿ ಅಂತೇಳಿ ನಾವು ಇವತ್ತು ರಾಜ್ ರಾಷ್ಟ್ರಪತಿಗಳಿಗೆ ಮನವಿ ಕೊಡಕ್ಕೆ ಬಂದಿವಿ. ನಮಸ್ಕಾರ.
ಇಲ್ಲ, ಇದು ನೇರವಾಗಿ ಹೇಳ್ಬೇಕಂದ್ರೆ ಏನಾಗಿದೆ, ಬಿ ಜೆ ಪಿಯವರ ಕುತಂತ್ರ ಹಾಗೂ ಜೆ ಡಿ ಎಸ್ನವ್ರ ಕುತಂತ್ರ. ಯಾಕಂದ್ರೆ ಅವ್ರನ್ನ ಈ ಹಿಂದಕ್ಕೊಮ್ಮ ರಾಜ್ಯಪಾಲ ಇದ್ದ, ನಿಮ್ಗೆ ಗೊತ್ತಿರ್ಬೋದು, ಅವ ಲೈಂಗಿಕ ಹಗರಣದಲ್ಲಿ ಆತನ ಏನು ಒಂದು ರಾತ್ರಿ ಒಂಬತ್ತು ಗಂಟೆ ಆತಂದ್ರೆ ಹುಡುಗಿಯರು ಹೋಗ್ತಿದ್ರು ರಾಜ್ಯಪಾಲರ ಕಚೇರಿ ಒಳಗಡೆ, ಅವನ ಬೆಡ್ರೂಮ್ ಇತ್ತು, ಆ ಆ ಹೋಗ್ತಿತ್ತು. ಆ ಒಂದು ರಾಜ್ಯಪಾಲ ಬೇರೆ, ಇವೊಂದು ರಾಜ್ಯಪಾಲ ಬೇರೆ, ಇವೊಂದು ರಾಜ್ಯಪಾಲ ಬೇರೆ. ಅದರ ಕೂಟ ಇಬ್ಬರ ಹೆಂಡ್ರ ಸರ್ದಾರ ಒಬ್ಬ ಬೇರೆ ಕೂಡ್ಯಾನಿ ಅವ. ಅದ್ರೊಳಗೆ ಅವ್ರ ಮನೆಯನ್ನವ್ರು ಇಬ್ರು, ಒಂದ್ ಗಂಡು ಅಲ್ಲ ಒಂದು ಹೆಣ್ಣು ಅಲ್ಲ, ಒಂದು ಹೆಣ್ಣಿಗೆ ಗಂಟು ಬೀಳುವಂತ ಒಂದು ವಿಘ್ನೇಶ್ವರನ ಗಂಟು ಬದ. ಹಿಂಗಾಗಿ ಈ ಕರ್ನಾಟಕ ಸರ್ಕಾರವನ್ನು ಮುಗಿಸ್ಲಿಕ್ಕೆ ಒಂದು ಪ್ರಯತ್ನವನ್ನು ಪಡ್ತಾ ಇದಾರಲ್ಲ, ಅದು ಹೇಡಿತನಕ್ಕೆ ಕೆಲಸ ಅಂತ ಹೇಳ್ತೇನೆ ನಾನು. ಯಾಕಂದ್ರೆ ಸಿದ್ದರಾಮಯ್ಯ ಏನದನ ಅಣ್ಣ ಸಿದ್ದರಾಮಯ್ಯ ಅಂತಾರೆ. ಯಾಕಂತಾರಂದ್ರೆ ಬಡವರ ಬಂಧು, ದೀನ ದಲಿತರ ಬಂಧು, ದೀನ ಅಲ್ಪಸಂಖ್ಯಾತರ ಬಂಧು ಅಂತ ಯಾಕಂತಾರಂದ್ರೆ ಇವತ್ತು ಒಂದು ದೇವರ ಇದ್ದ ಹಾಗೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ ಸಿದ್ದರಾಮಯ್ಯ ಬಗ್ಗೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಒಂದು ಹೆಸರಿಗೆ ಪಕ್ಷ ಇರ್ಬೋದು, ಯಾಕಂದ್ರೆ ಒಬ್ಬ ಜನರನ್ನು ಒಬ್ಬನ ಗುರುತಿಸ್ಲಿಕ್ಕೆ ಒಂದು ಪಕ್ಷನೇ ಬೇಕಾಗತ್ತೆ. ಆ ಉದ್ದೇಶಕ್ಕಾಗಿ ಅವರು ಒಂದು ಪಕ್ಷವನ್ನು ಸೇರಿ ಇವತ್ತು ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂದು ಜೆ ಡಿ ಎಸ್ ಇದ್ರು, ಇವತ್ತು ಕಾಂಗ್ರೆಸ್ಸಿಗಿದ್ದಾರೆ, ಅದು ಪ್ರಶ್ನೆ ಅಲ್ಲ. ಆದ್ರೆ ಏನು ಒಂದು ಕರ್ನಾಟಕದಲ್ಲಿ ಒಂದು ಸಂವಿಧಾನವನ್ನು ಎತ್ತಿ ಹಿಡಿದು ಒಂದು ಕೆಲಸವನ್ನು ಮಾಡ್ತಾ ಇದಾರಲ್ಲ, ಆ ಕೆಲಸಕ್ಕೆ ಒಂದು ಚ್ಯುತಿ ಬರುವಂತ ಕೆಲಸವನ್ನ ಬಿಜೆಪಿ ಅವರು ಜೆ ಡಿ ಎಸ್ನವರು ಕೂಡಿಕೊಂಡು ಮಾಡ್ತಾ ಇರುವಂತಹ ಕುತಂತ್ರಿ ಬುದ್ಧಿಗಳು ಇವು. ಎಂದ ಕುತಂತ್ರ ಬುದ್ಧಿ ಬಿಡ್ತಾರಲ್ಲ ಅವತ್ತು ಅವರು ಸುಧಾರಣೆ ಆಗ್ತಾರೆ. ಯಾಕಂದ್ರೆ ಜೆ ಡಿ ಎಸ್ನವನು ಗುಮ್ಮ ಕೊಟ್ಟಿದ್ದು ಗೊತ್ತಿಲ್ಲ ಬಿಜೆಪಿ ಅವನಿಗೆ. ಇಪ್ಪತ್ತು ತಿಂಗಳ ಅಧಿಕಾರ ತಗೊಂಡು ಬಾರಿಸಿ ಕೈ ಬಿಟ್ಟಲ್ಲ, ಅದು ಅವಾಗ ಯಡಿಯೂರಪ್ಪ ಹತ್ತಲ್ಲ, ಅದು ಗೊತ್ತಿಲ್ಲ ವಿಷಯ ಇವನಿಗೆ. ಆ ವಿಷಯ ಇನ್ನೂ ಆಡ್ತಾ ಇರ್ಬೇಕಾದ್ರೆ ಇನ್ನೊಮ್ಮೆ ಗುದ್ದಿದಾಗ ಗೊತ್ತಾಗೋದು, ಅಲ್ಲಿವರೆಗೂ ಗೊತ್ತಾಗೋದಿಲ್ಲ. ಆದ್ರೆ ನಮ್ಮ ಹೋರಾಟ ಏನಿದೆ, ಜನಸಾಮಾನ್ಯರ ಹೋರಾಟ ಇರ್ಬೋದು, ಇವತ್ತು ನಮ್ಮ ಅಲ್ಪಸಂಖ್ಯಾತರ ಹೋರಾಟ, ದಲಿತರ ಹೋರಾಟ, ಸಿದ್ದರಾಮಯ್ಯರನ್ನು ಎಂದು ನಾವು ಬಿಟ್ಟು ಕೊಡುವುದಿಲ್ಲ. ಅವರ ಅಧಿಕಾರಕ್ಕಾಗಿ ಏನಾದರೂ ಚ್ಯುತಿ ಬಂದರೆ ಅಥವಾ ಅವರು ಅಧಿಕಾರದ ರಾಜೀನಾಮೆ ಏನಾದರೂ ಅವರನ್ನ ಬಲವಂತದಿಂದ ಕೊಡಿಸಿದ್ದೇ ಆದರೆ ನಾವು ಅರವತ್ತಲೆ ಮೆರವಣಿಗೆಯನ್ನು ಮಾಡ್ತೀವಿ ಕರ್ನಾಟಕದಂತ ಹೇಳಿಕೆ ಇಚ್ಛೆ ಪಡ್ತೀನಿ ಇವತ್ತು.